ಸರ್ ಇಲ್ಲಿ ಮೂರು ಥರ ನೇಪಿಯರ್ಸ್ ಗ್ರಾಸಸ್ ಅದಾವೆ ಸರ್.
ನೇಪಿಯರ್ ಹುಲ್ಲುಗಳು. ಹಾಂ ಹಾಂ
ನೇಪಿಯರ್ ಗ್ರಾಸಸ್ ಅದಾವೆ ಸರ್. ಅದ್ರಾಗ ಒಂದು ರೆಡ್ ನೇಪಿಯರ್, ಒಂದು DHN6 ಅಂತ, ಒಂದು ಸೋಯಾಬೀನ್ 5 ಅಂತ ಐತೆ ಸರ್.
ಹಾಂ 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 ಹಾಂ
ಇದು
ಸರ್ ಇದು ನಾವು fodder ಟ್ರೀ ಅಂತಲೇ ಬ್ಲಾಕ್ ಮಾಡಿದ್ದೀವಿ ಸರ್. ಇಲ್ಲಿ 4 ಥರ ಮಾಡಿದ್ದೀವಿ ನಾವು ಟ್ರೀ ಬ್ಲಾಕಲ್ಲೇ.
ಹೋ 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 ಹಾಂ ಹಾಂ
ಇಲ್ಲಿ ಸಸ್ಬೇನಿಯಾ, ಮೆಕ್ಸಿಕನ್ ಸನ್ಫ್ಲವರ್, ಚಾಯಾ, ಮೊರಿಂಗಾ ಅಂತ ಮಾಡಿದ್ದೀವಿ ಸರ್.
ಹಾಂ ಹಾಂ
ಇದು ಸಸ್ಬೇನ್
ಬಹುವಾರ್ಷಿಕ ಜೋಳದ ಮೇವು ಬೆಳೆ ಸರ್ ಇದು.
ಓ ಹೋ ಹೋ ಹೋ
ಮತ್ತು ಅದರೊಳಗೆ ಇನ್ನೊಂದು ಹೈಬ್ರಿಡ್ ಸೊರ್ಗಮ್ ಅಂತ ಐತೆ ಸರ್.
ಹಾಂ ಹಾಂ ಹಾಂ
ಡಿಫ್ರೆನ್ಸ್ ತೋರ್ಸಕ್ಕೆ ಮಾಡಿದ್ದೇವೆ ಸರ್ ಡೆಮೋ ಪ್ಲಾಟ್ನ.
ಓ ಹೋ ಹೋ
ಸರ್ ಇಲ್ಲಿ ಇದು ಒಮ್ಮೆ ನಾವು ಇದನ್ನ ಸೋಯಿಂಗ್ ಮಾಡಿದರೆ ಹೊಳಮಳ ಸೋಯಿಂಗ್ ಮಾಡೋದು
ಸರ್. ಇದು ಗುನಿಯಾ ಗ್ರಾಸ್ ಅಂತ ಸರ್, ಗಿನ್ನಿ ಹುಲ್ಲು ಅಂತ ಅಂತೀವಿ ಕನ್ನಡದಲ್ಲಿ.
ಹ್ಞೂ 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 ಹ್ಞೂ
ಇದು 3 ವೆರೈಟಿ ಮಾಡಿದ್ದೀವಿ ಸರ್.
ಓ ಹೋ
ಇದು ಫಸ್ಟ್ನೇ ನಿಮಗೆ ಕಾಣ್ತಿದೆ ಸರ್, ಗ್ರೇಸಿಂಗ್ ಟೈಪ್ ಅಂತ.
ಹಾಂ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಆಳಂದ್ ತಾಲೂಕಿನ ಸರ್ಸಂಬ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಸಾಸಿರ ನಾಡಿನ ಕೃಷಿ ಜಾತ್ರೆ ನಡೀತಾ ಇದೆ. ಈ ಕೃಷಿ ಜಾತ್ರೆಯಲ್ಲಿ ಕಲಬುರಗಿ ಕೃಷಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಹಲವಾರು ಕೃಷಿ ಪ್ರಾತ್ಯಕ್ಷಿಕೆಗಳನ್ನು ಮಾಡಿದ್ದಾರೆ. ಇಲ್ಲಿ ವಿಶೇಷವಾಗಿ ಜಾನುವಾರುಗಳಿಗೆ ಬೇಕಾದಂಥ ಹಲವು ರೀತಿಯ ಮೇವುಗಳನ್ನು ಬೆಳೆದಿದ್ದಾರೆ. ಒಂದು ವಿಶೇಷವಾದಂಥ ಒಂದು ಪ್ರಾತ್ಯಕ್ಷಿಕೆ ಅಂತಲೇ ಹೇಳ್ಬೋದು. ಈ ಹಲವಾರು ಪ್ಲಾಟ್ಗಳನ್ನು ಮಾಡಿದ್ದಾರೆ. ಅದರ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮೊದಲಿಗೆ ತಮ್ಮ ಪರಿಚಯ ಮತ್ತು ತಮ್ಮ ಟೀಮ್ನ ಪರಿಚಯ ಹೇಳ್ರಿ.
ಹಾಂ ಸರ್, ನನ್ನ ಹೆಸರು ದರ್ಶನ್ ಮಾರುತಿ ಅಂತ. ಇವರು ಮಲ್ಲಿಕಾರ್ಜುನ್ ಮತ್ತು ವಿನೋದು, ಶಶಾಂಕ್ ಅಂತ, ಆಜಿ ಅಲಿಬಾಬಾ ಮತ್ತು ರಾಹುಲ್. ನಾವು ಕೃಷಿ ಮಹಾವಿದ್ಯಾಲಯ ಕಲಬುರಗಿ 4ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದೇವೆ. ನಾವೀಗ ಸರ್ಸಂಬ ಗ್ರಾಮದಲ್ಲಿ ನಾವು ರಾವೆ ಪ್ರೋಗ್ರಾಮಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಗ್ರೂಪ್ ಮಾಡಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಗ್ರಾಮ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮಲ್ಲಿ fodder ಟೀಮ್ ಅಂತ ಮಾಡಿ ನಾವು fodder ಕ್ಯಾಫಿಟೇರಿಯಾ ಅಂತ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ ಸರ್, ಮೊದಲಿಗೆ ಈ ಬಾರ್ಡ್ರಲ್ಲಿ ಏನು ಹಾಕಿದ್ರಿ ಅದ್ರ ಬಗ್ಗೆ ಹೇಳ್ರಿ ಸರ್.
ಒಂದೊಂದೇ ಹೇಳ್ತೀವಿ. ಹಾಂ ಸರ್, ಇದು ನಾವು ಇದಾಕಿದ್ದೀವಿ ಸರ್, ಸ್ಯಾಫ್ಲವರ್ ಕುಸ್ಬಿ ಹಾಕಿದ್ದೀವಿ ಸರ್.
ಕುಸುಬೆ. ಹಾಂ ಹಾಂ
ಅದು ಒಂಥರ ಹುಲ್ ಥರ ನಾವು ದನಗಳಿಗೆ ಯೂಸ್ ಮಾಡ್ಬೋದು ಅಂತ.
ಯೂಸ್ ಎಳೆದಿದ್ದಾಗ ಯೂಸ್ ಮಾಡ್ಬೋದು.
ಹಾಂ ಹೌದು ಸರ್.
ಹಾಂ
ಹಾಗಾಗಿ ನಾವು ಅದನ್ನು ಒಂಥರ ಮೇವಿಗೆ ಕನ್ಸಿಡರ್ ಮಾಡಿ ನಾವು ಹಾಕಿದ್ದೀವಿ ಸರ್ ಅದು.
ಹಾಂ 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 ಹಾಂ
ಸರ್ ಅದು ಬಂದು ಆರ್ಸ್ ಗ್ರಾಮ್ ಸರ್. ಅದು ಆರ್ಸ್ ಗ್ರಾಮ್, ಕನ್ನಡದಲ್ಲಿ ಹುರುಳಿಕಾಳು ಅಂತೀವಿ ನಾವು.
ಹಾಂ ಹಾಂ ಹಾಂ
ಇದರಲ್ಲಿ ಪ್ರೋಟೀನ್ ಆ್ಯಂಡ್ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ.
ಹಾಂ
ಇದನ್ನು ನಾವು ಗ್ರೀನ್ ಮ್ಯಾನ್ಯೂರಾಗಿ ನಾವು ಜಾಸ್ತಿ ಯೂಸ್ ಮಾಡ್ತೀವಿ ಸರ್.
ಹಾಂ ಹೌದು
ಎಲ್ಲೋ ಒಂದೊಂದು ಭಾಗದಲ್ಲಿ ಇದನ್ನು ನಾವು ಹುಲ್ಲಾಗಿ ಯಾರೂ ಹೆಚ್ಚಾಗಿ ಕಾಣಲ್ಲ.
ಹೌದು,
ಬಟ್ ನಮ್ಮ ಸೌತ್ ಬ್ಯಾಂಗ್ಳೂರ್ ಸೈಡು ಹತ್ತು ಕಡೆ ಎಲ್ಲ ಇದನ್ನು ಕುರಿ ಮೇಕೆಗಳಿಗೆ ತುಂಬ ತಿನ್ನಿಸ್ತೀವಿ ನಾವು.
ತಿನ್ನಿಸ್ತಾರೆ. ಹಾಂ,
ಹಾಗಾಗಿ ನಾವು ಇದ್ ಕಡೆ ನಾವು ಒಂದು ಮಾಡೋಣ ಅಂತ ಅಂದ್ಬಿಟ್ಟು ಆರ್ಸ್ ಗ್ರಾಮ್ ಹಾಕಿದ್ವಿ.
ಜೊತೆಗೆ ಭೂಮಿಗೆ ಮಲ್ಚಿಂಗ್ ಆಗ್ತದೆ, ಪೋಷಕಾಂಶನೂ ಆಗ್ತದೆ.
ಹಾಂ ಹೌದು ಸರ್. ಹಾಂ, ಗ್ರೀನ್ ಮ್ಯಾನ್ಯೂರ್ ಆಗುತ್ತೆ ಸರ್. ನಾವು ರೌಟ್ರಿ ಹೊಡೆದು ಅದು ಫ್ಲವರಿಂಗ್ ಸ್ಟೇಜಲ್ಲಿ ಬಿಫೋರ್ ಸೀಡ್ ಫಾರ್ಮೇಷನ್ ಆಗೋಷ್ಟೊತ್ತಿಗೆ ಸರ್.
ಹಾಂ ಸರ್. ಹಾಂ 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 ಹಾಂ
ಸರ್ ಇದು ಬಂದು ಸ್ಟೈಲಸ್ ಅಂತ ಆ್ಯಮ್ಟಾ ಅಂತ ಸರ್.
ಹಾಂ ಹಾಂ ಹಾಂ
ಇದು ಒಂದು ವೀಡ್ ಇದು ಹಾಂ ಕಳೆ, ಬಟ್ ಇದಿರತ್ತವ ಬೇರೆ ವೀಡ್ ಬರಲ್ಲ.
ಹಾಂ ಹಾಂ ಕಳೆ. ಹಾಂ ಹಾಂ ಓಹೋ ಹೋ ಹೋ ಹಾಂ
ಇದು ಜಾಸ್ತಿ ನಾವು ಫಾರೆಸ್ಟ್ ಏರಿಯಾದಲ್ಲಿ ನೋಡಿದ್ದೀವಿ, ಫಾರೆಸ್ಟ್ ಫೈರ್ ಆಗುತ್ತಲ್ಲ, ಮೇನ್ಲಿ ಇದೇ ರೀಸನ್ ಸರ್. ಇದು ಬೇಸಿಗೆಯಲ್ಲಿ ಒಣಗ್ಬಿಟ್ಟಿರುತ್ತೆ, ಬಟ್ ಆದರೆ ಬೇರು ಒಣಗಿರಲ್ಲ, ಹಂಗೆ ಇರುತ್ತೆ.
ಹಾಂ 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 ಹಾಂ
ನಿನ್ನೆ ನಾವು ಮಳೆ ಆಗಿದ ತಕ್ಷಣ ತಿರ್ಗಾ ಚಿಗುರುತ್ತೆ, ಬಟ್ ಇದು ಪಟ್ಟಂತ ಬೆಂಕಿ ಹತ್ಕೊಂಡ್ಬಿಡುತ್ತೆ ಬೇಸಿಗೆಯಲ್ಲಿ.
ಓಹೋ ಹೋ ಹ್ಞೂ.
ಬಟ್ ಇದರಲ್ಲಿ ತುಂಬ ಪ್ರೋಟೀನ್ ಕಂಟೆಂಟು, ಫೈಬರ್ ಕಂಟೆಂಟ್ ಇದರಲ್ಲೂ ಚೆನ್ನಾಗಿದೆ.
ಅಂದರೆ ಭೂಮಿಗೆ ಒಳ್ಳೆ ಪೋಷಕಾಂಶ ಆಗ್ತದೆ, ಜೊತೆಗೆ ಮೇವಾಗಿನೂ ಬಳಸ್ಬೋದಾ?
ಹಾಂ ಹೌದು ಸರ್. ಹೌದು ಸರ್, ಹೌದು ಸರ್.
ಓಹೋ ಹೋ
ಇದು ಜಾಸ್ತಿ ಕುರಿ ಮೇಕೆಗಳಿಗೆ ತುಂಬ ಯೂಸ್ ಮಾಡ್ತೀವಿ ಸರ್.
ಓಹೋ ಹೋ ಹೋ
ಆದರೆ ಕಂಪ್ಲೀಟ್ ಇದೇ ಮೇವು ಕೊಡೋದಲ್ಲ ಸರ್, 5 to 10% ನಾವು ಬೇರೆ ಮೇವಿನ ಜೊತೆ ಇದು ಕೊಡೋದ್ರಿಂದ ರೋಗ ಆಗಲಿ ಅದಕ್ಕೆ ರೆಸಿಸ್ಟೆಂಟ್ ತುಂಬ ಸರ್.
ಹಾಂ ಇನ್ನೊಂದು ಸತಿ ಇದ್ರ ಹೆಸರು ಹೇಳ್ರಿ ಸರ್.
ಸ್ಟೈಲಸ್ ಅಂತ ಸ್ಯಾಮ್ಟಾ
ಹಾಂ ಹಾಂ. ಇದರ ಅದು ಬೀಜ ಸಿಗುತ್ತಾ ಅಥವಾ?
ಸರ್. ಬೀಜ ಸಿಗುತ್ತೆ ಸರ್.
ಹಾಂ
ನಾವು ಆ್ಯಕ್ಚುಲಿ ಬ್ರಾಡ್ಕಾಸ್ಟ್ ಮಾಡಿದ್ದೀವಿ, ಈ ಥರ ಮಾಡಬಾರ್ದು.
ಹಾಂ ಹಾಂ.
ನಾವು ಲೈನಲ್ಲಿ ಹಾಕ್ದಾಗ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಇನ್ನೂ ಜಾಸ್ತಿ ಬರುತ್ತೆ ಸರ್. 30 to 40 centimetre height ಬರುತ್ತೆ ಸರ್.
ಈ ಕೃಷಿ ಸಂಶೋಧನಾ ಕೇಂದ್ರಗಳಲ್ಲಿ ಸಿಗ್ತದೆ ಸರ್ ಬೀಜ?
ಸಿಗುತ್ತೆ ಸರ್, ಧಾರವಾಡಲ್ಲಿ ಸಿಗುತ್ತೆ ಸರ್ ಇದು.
ಹ್ಞೂ ಹ್ಞೂ. ಅಂದರೆ ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ ಮಾಡೋರಿಗೆ ಅನುಕೂಲ ಐತ್ರಿ.
ಹೌದು ಸರ್.
Okay sir.
Sir ಇದು ಬಂದು ಕೌಪಿ ಸರ್. ನಾವು ಅಳಸಂಡೆ ಅಂತೀವಲ್ಲ ಸರ್.
ಅಲಸಂದೆ. ಹಾಂ
ಹಾಂ ಹೌದು ಸರ್. ಇದು ಮಲ್ಟಿಪರ್ಪಸ್ fodder ಕೌಪಿ ಇದು.
ಹಾಂ ಹಾಂ
ಇದು ಮಲ್ಟಿಪರ್ಪಸ್ ನಾವು ಯೂಸ್ ಮಾಡೋ ಕಾಯಿನ ಕಿತ್ತಿ ನಾವು ಮನುಷ್ಯ ತಿಂತೀವಿ, ಮನುಷ್ಯರಿಗೆ ಆರೋಗ್ಯಕ್ಕೆ ಒಳ್ಳೆಯದು, ಇನ್ನು ದನಗಳಿಗೆ ತುಂಬ ಒಳ್ಳೆಯದು.
ಹಾಂ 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 ಹಾಂ.
ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಯಾರು ಕಾಯಿ ಜೊತೆಗೆ ಇನ್ನೂ ಕಾಯಿನ ಕೀಳ್ದೇ ದನಗಳಿಗೆ ಕೊಡೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಸರ್,
ಕಾಯಿ ಜೊತೆ ಕೊಟ್ಟರೆ ಇನ್ನೂ ಚೆನ್ನಾಗಿ ಹಾಲಿನ ಪ್ರಮಾಣ ಜಾಸ್ತಿ ಬರ್ತದೆ.
ಜಾಸ್ತಿ ಇರುತ್ತೆ ಸರ್.
ಹಾಂ ಹಾಂ.
ಇದು ನಾವು ಇದು ಸರ್ 7
ಇದು ಎಷ್ಟು ದಿನದ ಬೆಳೆ ಸರ್ ಇದು?
2 ತಿಂಗಳು
2 ತಿಂಗಳು,
ತಿಂಗಳು ಬೆಳೆ ಸರ್.
60 ದಿವಸ.
ಇವಾಗ ಸರ್ ಇಲ್ಲಿರೋ ಎಲ್ಲ plot 2 months crop sir.
2 months crop.
ಆಯ್ತು
ಹಾಂ ಹಾಂ ಹಾಂ. ಈ ಕಡೆ ಏನಿದೆ ಸರ್?
ಸರ್. ಇದು ಬಂದು ಮೇಜ್ ಸರ್, ಮೆಕ್ಕೆಜೋಳ ಸರ್.
ಯಾವ ವೆರೈಟಿ ಇದೆ ಸರ್ ಇದು?
ಗಂಗಾ 5 ಅಂತ ಇದೆ ಸರ್.
ಹಾಂ ಹಾಂ. ಇದ್ರದ್ದೇನು ವಿಶೇಷತೆ ಸರ್?
ಸರ್ ಇದು ನಾರ್ಮಲ್ ಇಲ್ಲಿ ಬೆಳೀತಿರೋ ವೆರೈಟಿನೇ.
ಹಾಂ
ನಮಗೆ ಜೋಳ ಸದ್ಯಕ್ಕೆ ಅವಾಗ ಸಿಗಲಿಲ್ಲ ಅಂದರೆ ಇದೇ ಹಾಕಿದ್ದೀವಿ ಸರ್.
ಹಾಂ ಹಾಂ
ನಾವು ಮೇಜ್ ಹಾಕಿದ್ದೀವಿ ಅಂತ ಮೇನ್ಲಿ ಸೈಲೇಜ್ ಪರ್ಪಸ್ ಸರ್.
ಹಾಂ.
ಯಾಕೆಂದ್ರೆ ನಾವು ಶುಗರ್ ಕೇನ್ ಟಾಪ್ಸಲ್ಲೂ ಮಾಡ್ಬೋದು, ಸರ್ಕಾರಿ ಹುಲ್ಲಲ್ಲೂ ಮಾಡ್ಬೋದು, ಮೇಜಲ್ಲೂ ಮಾಡ್ಬೋದು.
ಎಲ್ಲದಕ್ಕಿಂತ ಟಾಪ್ ಅಂದರೆ ಮೇಜಲ್ಲೇ ಚೆನ್ನಾಗಿ ಸೈಲೇಜ್ ಆಗ್ತದೆ ಸರ್.
ಮೇಜು ಸರ್, ಯಾಕೆ ಅಂದರೆ ಶುಗರ್ ಕಂಟೆಂಟ್ ಚೆನ್ನಾಗಿರುತ್ತೆ, ಫರ್ಮೆಂಟೇಷನ್ ಚೆನ್ನಾಗಾಗುತ್ತೆ.
ಮತ್ತು ಜೊತೆಗೆ ಇದಿರುತ್ತಲ್ಲ, ಕಾಳಿರುತ್ತೆ, ಹಾಲ್ದೇನೆ ಇರ್ತದೆ.
ಹೌದು ಸರ್, ಕಾಳಿರುತ್ತೆ. ನಾವು 70 ದಿನದ್ದು ಆಯ್ಕೆ ಮಾಡ್ಬೇಕು ಸರ್. ಹಾಂ ಓಕೆ ಸರ್.
ಹಾಂ ಹಾಂ.
ಹಿಂಗೆ ಹಿಂಡಿರ ಹಾಲು ಬರಬೇಕು ಸರ್. ಇದು ಚೆನ್ನಾಗಿ 70 ಡೇಸ್ ನಾವು ಆಯ್ಕೆ ಮಾಡ್ಕೊಂಡು ನಾವು ಸೈಲೇಜ್ ಪ್ರಿಪ್ರೇಷನ್.
ಓಹೋ,
ಸರ್ ಇಲ್ಲಿ 3 ಥರ ನೇಪಿಯರ್ಸ್ ಗ್ರಾಸಸ್ ಅದಾವೆ ಸರ್.
ನೇಪಿಯರ್ ಹುಲ್ಲುಗಳು. ಹಾಂ ಹಾಂ
ನೇಪಿಯರ್ ಗ್ರಾಸಸ್ ಅದಾವೆ ಸರ್. ಅದ್ರಾಗ ಒಂದು ರೆಡ್ ನೇಪಿಯರು, ಒಂದು DHN 6 ಅಂತ, ಒಂದು ಸೋಯಾಬೀನ್ 5 ಅಂತ ಐತೆ ಸರ್.
ಹಾಂ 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 ಹಾಂ
ಇದು ಒಂದೇಕ ನಾ ಹೇಳ್ತೀನಿ ಸರ್, ಇದು ರೆಡ್ ನೇಪಿಯರ್ ಬಗ್ಗೆ ಇದ್ರದ್ದು ಹೇಳ್ತೀನಿ ಸರ್.
ಹಾಂ.
ಈ ರೆಡ್ ನೇಪಿಯರ್ ಅಂದರೆ ಹೈಟ್ ಜಾಸ್ತಿ ಸರ್, 16 ಫೂಟ್ ಹೈಟ್ ಹೋಗುತ್ತೆ ಸರ್.
ಹೈಟ್ ಬರ್ತದೆ ರೀ.
16 ಫೂಟ್ ಹೈಟ್ ಹೋಗುತ್ತೆ ಮತ್ತು ಹಾಲಿನ ಇಳುವರಿ ಜಾಸ್ತಿ ಮಾಡ್ತದೆ ಸರ್.
ಹಾಂ
ಮತ್ತು ಇನ್ನೊಂದೇನಂದ್ರೆ ಇದಕ್ಕೆ ಪ್ರೋಟೀನ್ ಕಂಟೆಂಟ್ ಐತೆ ಸರ್ ಇದಕ್ಕೆ.
ಹಾಂ.
ಹಾಂ ಹಾಂ
ಈಗ ಸಾಮಾನ್ಯವಾಗಿ ನೇಪಿಯರ್ ಹುಲ್ಲುಗಳು ಕೆಲವೊಂದು ಜಾಸ್ತಿ ಸುಂಕ ಬರ್ತಿರ್ತಾವೆ ಸರ್.
ಸರ್, ಇದು ಸುಂಕ ಇಲ್ಲ ಸರ್.
ಹಾಂ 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 ಹಾಂ
ಇದು ರೆಡ್ ನೇಪಿಯರ್ ಸುಂಕ ಇಲ್ಲ ಸರ್, ಸ್ವಲ್ಪ ಬರುತ್ತೆ ಸರ್, ಸುಂಕ ಇಲ್ಲ. ಅಲ್ಲಿ DHN 6 ಮತ್ತು ಸೋಯಾಬೀನ್ 5 ಅಂತ ಇದೆ ಸರ್.
ಹಾಂ.
ಅದು ಏನೇನು ಸುಂಕ ಇಲ್ಲ ಸರ್, ಸ್ವಲ್ಪನೂ ಸುಂಕ ಇಲ್ಲ ಸರ್, ಸುಂಕ ಇಲ್ಲ ಸರ್.
ಸುಂಕೆ ಬರಲ್ಲ.
ಬನ್ನಿ ಸರ್ ತೋರಿಸಿ
ಓಹೋ ಹೋ. ಸರ್, ಎಷ್ಟು ದಿನಕ್ಕೆ ಈ ಹುಲ್ಲುಗಳು ಹಾರ್ವೆಸ್ಟಿಂಗ್ ಬರ್ತವೆ, ಕಟಿಂಗ್ ಬರ್ತವೆ ಸರ್?
ಸರ್. ಇದು ಒಂದೇಕ ನಾವು ಸೋಯಿಂಗ್ ಮಾಡಿದಾಗ 80 ದಿವಸ ಬೇಕು ಸರ್.
ಹಾಂ, ಫಸ್ಟ್ ಟೈಮ್.
ಫಸ್ಟ್ ಟೈಮ್ 80 ದಿವಸ ಬೇಕು ಸರ್. ಆಮೇಲೆ ನಾವು ಎರಡನೇ ಕಟಾವು ಒಮ್ಮೆ ಕಟಾವು ಆದ್ಮೇಲೆ ಮತ್ತೆ 40-45 ದಿವ್ಸಕ್ಕಂದ್ರೆ 16 ಫುಟಿಂದ 15 ಫುಟ್ ಹೈಟ್ ಬಂದೇ ಬರುತ್ತೆ ಸರ್ ರೆಡ್ ನೇಪಿಯರ್ ಸರ್.
ಹಾಂ ಹಾಂ ಹಾಂ.
ಇದರಲ್ಲಿ ಪ್ರೋಟೀನ್ಸ್ ಪೌಷ್ಟಿಕಾಂಶ ಜಾಸ್ತಿ ಐತೆ ಸರ್.
ಹೌದು.
ಪ್ರೋಟೀನು 10ರಿಂದ 12% ಐತೆ ಸರ್. ಎಣ್ಣೆ ಅಂಶ ಇದೆ ಸರ್, 1ರಿಂದ 2 2.5 ಅಂತ 2.5 ಐತೆ ಸರ್.
ಹಾಂ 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 ಹಾಂ. ಈಗ ಹಾಂ, ಈಗ 80 ದಿನಕ್ಕೆ ಫಸ್ಟ್ ಕಟಾವಿಗೆ ಬರ್ತದೆ ಸರ್.
ಕ್ಯಾಲ್ಸಿಯಂ ರಿಚ್ ಇದೆ ಸರ್ ಇದು. ಹಾಂ ಸರ್.
ಅದಾದಮೇಲೆ ಮತ್ತೆ ಎಷ್ಟು ದಿನ ಕಟಾವಿಗೆ ಬರ್ತದೆ?
ಸರ್ 40-45 ದಿವ್ಸಕ್ಕೆ ಕಟಾವು ಬರ್ತದೆ ಸರ್. 4 ದಿವಸ ಕಟಾವು ಬರ್ತಾ ಇದೆ ಸರ್.
40-45 ದಿವಸ ರೆಗ್ಯುಲರಾಗಿ ಕಟಾವು ಮಾಡ್ಬೋದು.
ಹಾಂ ಸರ್.
ಇದಕ್ಕೆ ನೀರಿನ ನಿರ್ವಹಣೆ ಯಾವ ಥರ ಅದ ರೀ?
ಸರ್ ನೀರಿನ ನಿರ್ವಹಣೆ ಇರಲೇಬೇಕು ಸರ್.
ಹ್ಞೂ,
ಈಗ ಹೈಟ್ ಜಾಸ್ತಿ ಬೇಕಂದ್ರೆ ನಾವು ನೀರು ನಿರ್ವಹಣೆ ಬೇಕು ಸರ್.
ಯಾವ ಥರ ಅದ ರೀ?
ಸರ್ ನೀರಿನ ನಿರ್ವಹಣೆ ಡ್ರಿಪ್ ಮಾಡಿದೆ ಸರ್. ನಾವು ಡ್ರಿಪ್ ಮಾಡಿದ್ದೇವೆ ಸರ್.
ಹ್ಞೂ
ನಾವು ನೀರು ಡ್ರಿಪ್ಪನ್ನು ಮಾಡ್ಬೋದು ಮತ್ತು ಹರಿ ನೀರನ್ನು ಬಿಡ್ಬೋದು. 15 ದಿವ್ಸಕ್ಕೊಮ್ಮೆ ನೀರು ಕೊಡ್ಬೋದು ಸರ್.
ಹ್ಞೂ
ಅಷ್ಟೇ ನೀರು ಬೇಕಂತಲ್ಲ ಸರ್, 15 ದಿವಸ 10 ದಿವಸ ನಾವು ಡಿಪೆಂಡ್ ಅಪಾನ್ ಭೂಮಿ ಮೇಲೆ, ಸಾಯಿಲ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ. ಮೇಲೆ ಡಿಪೆಂಡ್. ಹಾಂ, ಇದು ಯಾವ ಮೇಲೆ ವೆರೈಟಿ ಅಂದರೆ?
ಇದು DHN 6 ಅಂತ ಸರ್.
ಹಾಂ ಹಾಂ.
ಇದು ಸೋಯಾಬೀನ್ 5 ಅಂತ. ಇದರಲ್ಲಿ 2 ವೆರೈಟಿ ಇದೆ ಸರ್. ಹಾಂ ಸರ್.
DHN 6 sir ಇದು.
ಹಾಂ, ಇದ್ರದ್ದೇನು ವಿಶೇಷತೆ ಐತ್ರಿ?
ಇದು ಹೈಟ್ ಜಾಸ್ತಿ ಬರ್ತದೆ ಸರ್ ಇದು.
ಹಾಂ, ಸುಂಕಿಲ್ಲ.
ಆದರೆ ಇದಕ್ಕೆ ಸುಂಕಿಲ್ಲ ಸರ್ ಇದು. ಅದು ಇನ್ನು ರೆಡ್ ನೇಪಿಯರ್ ಸ್ವಲ್ಪ ಸುಂಕ ಐತೆ ಸರ್, ಇದು ಸುಂಕಿಲ್ಲ ಸರ್.
ಹಾಂ, ಓಹೋ ಹೋ.
ಹಾಂ ಸರ್,
ಇದನ್ನು ದನಗಳು ಇಷ್ಟಪಟ್ಟು ತಿಂತಾವ್ರಿ.
ಜಾಸ್ತಿ ಇಷ್ಟಪಡ ಸರ್.
ಇದರೆಲ್ಲ ಯಾವ ಥರ ಅದ್ರಿ?
ಇದ್ರಾಗ ಪ್ರೋಟೀನ್ ಅಂಶ ಇದ್ರಾಗೂ ಜಾಸ್ತಿ ಐತೆ ಸರ್.
ಹಾಂ
ಇದು ರೆಡ್ ನೇಪಿಯರ್ ಸ್ವಲ್ಪ ಕಡಿಮೆ ಸರ್ ಪ್ರೋಟೀನ್ ಅಂಶ, ಆದರೆ ಇದು ಜಾಸ್ತಿ ಪ್ರೋಟೀನ್ ಅಂಶ ಸರ್.
ಹಾಂ, ಹೋ ಹೋ ಹೋ,
ಹೈಟು ಸ್ವಲ್ಪ ಕಡಿಮೆ ಸರ್, ರೆಡ್ ನೇಪಿಯರ್ ಜಾಸ್ತಿ ಬರುತ್ತೆ, ಇದಕ್ಕೆ ಕಡಿಮೆ, ಇಳುವರಿ ಸ್ವಲ್ಪ ಕಡಿಮೆ ಬರುತ್ತೆ ಸರ್.
ಕಡಿಮೆ ಬರುತ್ತೆ. ಹಾಂ ಹಾಂ ಹಾಂ
ಇದು ಸೋಯಾಬೀನ್ 5 ಅಂತ ಸರ್.
ಹಾಂ ಹಾಂ ಹಾಂ. ಇದು ಎಷ್ಟು ರೈಟ್ ಬರ್ತದೆ sir?
ಇದು Sir same DHN 6 ಹೇಗೆ ಬರುತ್ತೆ ಹೈಟು ಸೇಮ್ ಹೈಟ್ ಬರುತ್ತೆ.
ಹಾಂ,
ನಾವು ಎರಡು ಡಿಫ್ರೆನ್ಸು ತೋರಿಸ್ಬೇಕಂತ ಇದು ಮಾಡಿದೆ ಸರ್.
ಓಹೋ ಹೋ ಹೋ.
ಹೈಟ್ ಇದು ಹೈಟ್ ಜಾಸ್ತಿ ಸರ್. ಇದು ಚೆನ್ನಾಗಿ ಅದಕ್ಕಿಂತ ಇದನ್ನು ಜಾಸ್ತಿ ತಿಂತಾವೆ ಸರ್, ಚೆನ್ನಾಗಿ ಇದು ಮಾಡಿ ತಿಂತಾವೆ ಸರ್, ಇಷ್ಟಪಟ್ಟು ತಿಂತಾವೆ ಸರ್.
ಹಾಂ ಹಾಂ, ಇಷ್ಟಪಟ್ಟು ತಿಂತಾವೆ. ಬ್ರಾಂಚಸ್ ಎಲ್ಲ ಚೆನ್ನಾಗಿ ಬರ್ತಾವೆ ಸರ್.
ಹಾಂ ಸರ್, ಇದು ಒಮ್ಮೆ ನಾವು ಒಂದೇಕ ನಾವು ಕೊಯ್ಲು ಮಾಡಿದಾಗ ಒಂದೇಕ ನಾವು ಸೋಯಿಂಗ್ ಮಾಡಿದ ಟೈಮ್ನಾಗ 80ನೇ ದಿವ್ಸಕ್ಕೆ ಕಟಾವು ಬರ್ತೈತಲ್ಲ ಸರ್, ಅವಾಗ ಸಣ್ಣದ ಇರ್ತದೆ ಸರ್.
ಹ್ಞೂ ಹ್ಞೂ,
ನಾವು ಆಮೇಲೆ ಇನ್ನೊಂದು ಎರಡನೇ ಕಟಾವಿಗೆ ಬರ್ತೈತಲ್ಲ ಸರ್, ಅವಾಗ ಗಡ್ಡೆ ಬೆಳಿತೈತೆ ಸರ್, ದಟ್ಟಾಗಿ ಬೆಳಿತೈತೆ ಸರ್.
ದಟ್ಟ ಆಗಿಬಿಡ್ತದೆ.
ಇದು ನಾವು ಹಾಕಿದ್ದೆ 2-2 ಫೂಟಿಗೆ ಸರ್. ಇಲ್ಲಿ ನೋಡಿರಿ ಸರ್, ಈಗ ಹಾಂ ಎಷ್ಟು ಬ್ರಾಂಚಸ್ ಬಂದಿದೆ ನೋಡಿ ಸರ್.
ಹ್ಞೂ, ಕಲ್ಕೊಂಬಿಟ್ಟವ್ರಿ.
ಅಲ್ಲಿ ಕೆಳಗೆ ನಾವು 2-2 ಫೂಟಿಗೆ ಹಾಕಿದ್ವಿ ಸರ್, ಅಂತರ 2-2 ಫೂಟ್ ಇಟ್ಟಿದ್ದೀವಿ ಸರ್.
ಹೌದು ಹೌದು ಸರ್, ಹೌದು. ಹ್ಞೂ ಹ್ಞೂ
ಅದು ಎಲ್ಲರೂ ಏನಂತಿದ್ರು ಬರ್ತಿರ್ಕಿಲ್ಲ ಅಂತಾರೆ, ಅದು ಬಂತು ಸರ್, ಅದು ಬಂದಿದೆ ಸರ್.
ಹ್ಞೂ, ಈಗೆಲ್ಲ ಕಲ್ತ್ಕೊಂಬಿಟ್ಟವ್ರಿ. ಇದು ಯಾವ ವೆರೈಟಿ ಸರ್?
ಸರ್ ಇದರಲ್ಲಿ ಇದು ಬಹುವಾರ್ಷಿಕ ಜೋಳದ ಮೇವು ಬೆಳೆ ಸರ್ ಇದು.
ಓಹೋ ಹೋ ಹೋ.
ಮತ್ತು ಅದರೊಳಗೆ ಇನ್ನೊಂದು ಹೈಬ್ರಿಡ್ ಸೊರ್ಗಮ್ ಅಂತ ಐತೆ ಸರ್.
ಹಾಂ ಹಾಂ ಹಾಂ.
ಡಿಫ್ರೆನ್ಸ್ ತೋರ್ಸೋಕೆ ಮಾಡಿದ್ದೇವೆ ಸರ್ ಡೆಮೋ ಪ್ಲಾಟ್ನ ಸರ್.
ಓಹೋ ಹೋ.
ಇಲ್ಲಿ ಇದು ಒಮ್ಮೆ ನಾವು ಇದನ್ನ ಸೋಯಿಂಗ್ ಮಾಡಿದರೆ ಹೊಳಮೊಳ ಸೋಯಿಂಗ್ ಮಾಡೋ ಅವಾಗ ಅಗತ್ಯ ಇಲ್ಲ ಸರ್.
ಹಾಂ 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 ಹಾಂ.
ಮತ್ತು ಇದು ಸೋಯಿಂಗ್ ಮಾಡಿದ್ರೆ ಹಾಂ ಸರ್, ಕಟಿಂಗ್ ಮಾಡ್ತಾನೆ ಇರೋದು ಸರ್.
ಅಂದರೆ ಒಂದು ಸತಿ ಹಾಕಿದ ಮೇಲೆ ಕಟಿಂಗ್ ಮಾಡ್ತಾ ಇರೋದೆ. ಓಹೋ ಹೋ ಹೋ.
ಒಂದು ದಿವಸ 60 ದಿವ್ಸಕ್ಕೆ ಬಂದೈತೆ ನೋಡಿ ಸರ್. 2 ತಿಂಗಳು ಕ್ರಾಪ್ ಐತೆ ಸರ್ ಇದು.
ಹಾಂ ಹಾಂ, ಮಲ್ಟಿ ಕಟ್ ಸ್ವರ್ಗಮ್ ಏನು ಸರ್ ಇದು?
ಇದು ಇಲ್ಲಿ ಏನು ಹಾಂ ಸರ್, ಮಲ್ಟಿಕಟ್ ಸರ್ಗಮ್ ಸರ್. ಇಲ್ಲಿ ಏನು ಹೂ ಬಂದಿದೆ ನೋಡಿ ಸರ್.
ಓಹೋ. ಹಾಂ.
ಈ ಥರ ಬಂದಮೇಲೆ ನಾವು ಕಟಾವು ಮಾಡ್ಕೋಬೋದು ಸರ್.
ಓಹೋ ಹೋ.
ಆದರೆ ಈಗ ಇಲ್ಲಿ ಜೋಳದ ಮೇವು ಐತಲ್ಲ ಸರ್, ಇದನ್ನ ಮಾಡಕ್ಕೆ ಬರಲ್ಲ ಸರ್.
ಹಾಂ. ಓಹೋ.
ಇದು ನಾವು ಒಮ್ಮೆ ಸೋಯಿಂಗ್ ಮಾಡಿದ್ಮೇಲೆ ಇನ್ನೊಮ್ಮೆ ಒಮ್ಮೆ ಕಟಾವು ಮಾಡಿದ್ಮೇಲೆ ಇನ್ನೊಮ್ಮೆ ಕಟಾವು ಮಾಡಕ್ಕೆ ಹೋದ್ರೆ ಅದು HCN ಇದಾಗಿ ಪಾಯ್ಸನ್ ಆಕೈತೆ ಸರ್, ಮಾಡಕ್ಕೆ ಬರಲ್ಲ ಸರ್.
ಮುಗೀತು, ಪಾಯ್ಸನ್ ಆಗ್ತದೆ.
ಆದರೆ ಮಾಡ್ಬೋದು ಸರ್.
ಹ್ಞೂ, ಆದರೆ ಅದು ಮಲ್ಟಿ ಕಟ್ ಸ್ವರ್ಗಮ್ ಎಷ್ಟು ಸತಿ ಮಾಡ್ಬೋದು ಸರ್?
ಒಂದು ವರ್ಷಕ್ಕೆ ಇಲ್ಲಾಂದ್ರೆ 6-7 ಸತ ಕಟಿಂಗ್ ಮಾಡ್ಬೋದು ಸರ್.
ಕಟಿಂಗ್ ಮಾಡ್ಬೋದು. ಹಾಂ ಹಾಂ
ಮತ್ತು ಇನ್ನೊಂದು ದನಗಳಿಗೆ ತಿನ್ನಕ್ಕೆ ಕೊರಿದಿಲ್ಲ ಸರ್. ಈ ಜೋಳದ ಮೇವು ಹೆಚ್ಚಿಗೆ ಬಿರ್ಸಾದ್ಮೇಲೆ ಕೊರಿತೈತೆ ಸರ್, ಅದು ಕೊರಿಯಲ್ಲ ಸರ್.
ಹಾಂ, ಕೊರಿತದ್ರಿ. ಹಾಂ ಹಾಂ.
ಸರ್ ಇದು ನಾವು fodder ಟ್ರೀ ಅಂತಲೇ ಬ್ಲಾಕ್ ಮಾಡಿದ್ದೀವಿ ಸರ್. ಇಲ್ಲಿ 4 ಥರ ಮಾಡಿದ್ದೀವಿ ನಾವು ಟ್ರೀ ಬ್ಲಾಕಲ್ಲೇ.
ಹೋ ಹೋ ಹೋ. ಹ್ಞೂ ಹ್ಞೂ
ಇಲ್ಲಿ ಸಸ್ಬೇನಿಯಾ, ಮೆಕ್ಸಿಕನ್ ಸನ್ಫ್ಲವರ್, ಚಾಯಾ, ಮೊರಿಂಗಾ ಅಂತ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ.
ಇದು ಸಸ್ಬೇನಿಯಾ ನಿಮ್ಗೆ ಗೊತ್ತಿದೆ. ಹಾಂ ಹೌದು ಸರ್.
ಅಗಸೆ ಸೊಪ್ಪು. ಹ್ಞೂ ಹ್ಞೂ, ಕುರಿಗಳು ಚೆನ್ನಾಗಿ ತಿಂತವೆ.
ಗ್ರೀನ್ ಮ್ಯಾನ್ಯೂರಾಗಿ ನಾವು ಯೂಸ್ ಮಾಡ್ಬೋದು. ಡಯಾಂಚ ಅಂತೀವಿ, ಅಕ್ಸೆ ಅಂತೀವಿ, ಚೊಕ್ಸೆ ಅಂತೀವಿ.
ಹ್ಞೂ ಹ್ಞೂ.
ಇದು 4 ಫೀಟ್ ಹೈಟ್ ಆದಮೇಲೆ ನಾವು ಕಟಾವು ಮಾಡ್ಬೋದು ಸರ್.
ಹೋ, ಹೌದು.
ಕುರಿ ಮೇಕೆಗಳು ಜಾಸ್ತಿ ಯೂಸ್ ಮಾಡಿ. ಈ fodder ಟ್ರೀ ಬ್ಲಾಕ್ ಅಂತ ಏನು ಮಾಡಿದ್ವಿ ಸರ್, ಕುರಿ ಮೇಕೆಗೆ ಅಂತಲೇ ಮಾಡಿದ್ವಿ ಸರ್.
ಹ್ಞೂ. ಹೋ ಹೋ ಹೋ.
ಇದು ಚಾಯನೂ ಅಷ್ಟೇ ಸರ್, ಲೀವ್ಸ್ ನಾವು ಇದು ಮಾಡ್ಬೋದು.
ಹ್ಞೂ.
ಮೆಕ್ಸಿಕನ್ ಸನ್ಫ್ಲವರ್ ಅಷ್ಟೇ ಸರ್. ಮೊರಿಂಗಾ
ಮೆಕ್ಸಿಕನ್ ಸನ್ಫ್ಲವರ್ ಏನು ವಿಶೇಷ ಸರ್ ಅದ್ರದ್ದು?
ಸರ್, ಅದನ್ನು ಪ್ರೋಟೀನ್ ಕಂಟೆಂಟ್ ಚೆನ್ನಾಗಿದೆ ಸರ್. ಬಟ್ ರೈತರಿಗೆ ಇನ್ನೂ ಅದ್ರ ಬಗ್ಗೆ ಅವೇರ್ನೆಸ್ ಗೊತ್ತಾಗಿಲ್ಲ ಸರ್.
ಹಾಂ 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 ಹಾಂ.
ಹಂಗಾಗಿ ಚಾಯನೂ ಅಷ್ಟೇ ಸರ್. ಚಾಯದಾಗೆ ಹಿಂಗೆ ಮುರಿದ್ರೆ ಕಳ್ಳಿ ಆಲ್ ಟೈಪ್ ಬರುತ್ತೆ ಸರ್.
ಓ, ಛಾಯಾ ಮಾನಸ್ ಅಂತೇಳಿ ದನಗಳಿಗೂ ತುಂಬ ಇಷ್ಟ ಸರ್ ಅದು.
ಹೌದು ಹೌದು ಸರ್.
ಹಾಂ,
ಸರ್ ಮೊರಿಂಗಾ ಅದು ಭಾಗ್ಯ ಅಂತ ವೆರೈಟಿ ಸರ್.
ನುಗ್ಗೆ ಸೊಪ್ಪು.
ಹೌದು ಸರ್.
ಹಾಂ
ಅದು ಸರ್ ಮಲ್ಟಿಪರ್ಪಸ್. ನಾವೀಗ ಬೇರೆ ಬೆಳೆ ಇಲ್ದಾಗ ನಾವು ಕಾಯಿನ ಮಾರಿ ದುಡ್ಡು ಮಾಡ್ಬೋದು.
ಹಾಂ.
ಬಟ್ ಅದು ಸೊಪ್ಪಿಂದ ನಾವು ಮೇವು ರೀತಿಯಾಗಿ ಕುರಿ ಮತ್ತು ಮೇಕೆಗಳಿಗೂ ನಾವು ನೀಡ್ಬೋದು ಸರ್.
ಹೋ ಹೋ ಹೋ.
ಓಕೆ
ಸರ್. ಇದು ಒಂಥರ ಹುಲ್ಲು ಸರ್, ಮತ್ತು ವೀಡನು ಅಂತ ಹೇಳ್ಬೋದು ಸರ್, ಕಸ ಅಂತ ಹೇಳ್ಬೋದು ಸರ್.
ಹ್ಞೂ ಹ್ಞೂ ರೋಡ್ ಗಡ್ಡೆ.
ರೋಡು ಗಡ್ಡೆ ಅಂತೇಳಿ ಇದ್ರ ಹೆಸರು ಸರ್, ರೋಡ್ ಗಡ್ಡೆ ಅಂತೇಳಿ ಹುಲ್ಲು ಸರ್ ಇದು.
ಹಾಂ ಹಾಂ.
ಆದರೆ ಇದು ಹೆಚ್ಚಿಗೆ ನೀರೇನು ಕೇಳಲ್ಲ ಸರ್, ಇದು ಸ್ವಲ್ಪ ನೀರು, ಆದರೆ ದನ ಚೆನ್ನಾಗಿ ಇಷ್ಟಪಟ್ಟು ತಿಂತಾವೆ ಸರ್ ಇದನ್ನು.
ಹೋ ಹೋ ಹೋ.
ಹಾಂ ಸರ್. ಇದು ಹುಲ್ಲು ಬಂದ ನಾವೀಗ 2 ತಿಂಗಳು ಕ್ರಾಪ್ ಐತೆ ಸರ್. ಇದು 2 ತಿಂಗಳು ಬೆಳೆ ಬೆಳೆಸಿದೆ.
ಹ್ಞೂ
ನಾವು ಇರಿಗೇಷನ್ ನೀರನ್ನ ಹೆಂಗೆ ಮಾಡಿ ಅಂದ್ರೆ ಸರ್, ನಾವು ಡ್ರಿಪ್ ಕೊಟ್ಟಿದ್ದೇವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇಷ್ಟು ನಾವು ಖರ್ಚು ಮಾಡ್ಕೊಂಡಿದ್ದೇವೆ ಸರ್. ಆದರೆ ರೈತರಿಗೆ ಇಷ್ಟೇನು ಖರ್ಚು ಬರಲ್ಲ ಸರ್ ಇದು.
ಹೌದು, ಮಾಡೋದು ಬೇಕಾಗಿಲ್ಲ.
ಮತ್ತು ಸಾಯಿಲ್ ಎರೋಷನ್ನ ತಡೆಗಟ್ತದೆ ಸರ್ ಇದು ತಡೆಗಟ್ತದೆ ಸರ್.
ಹ್ಞೂ ಹ್ಞೂ. ಮಣ್ಣಿನ ಸವಕಳಿ ತಡೆಗಟ್ತದೆ ರೀ. ಹ್ಞೂ.
ಇದು ಅಗ್ಲಕತ್ ಸರ್, ಇದು ಗಡ್ಡಿದೆ, ಅಗ್ಲಾದ್ಮೇಲೆ ಇದು ಆಕತ್ ಸರ್, ಹಾಂ ಹರಡ್ತದೆ ಸರ್.
ಗಡ್ಡೆಯಾಗಿ ಹರಡ್ತದೆ, ಬೇರೆ ಹರಡ್ತದೆ. ಹ್ಞೂ.
ಇದ್ರೊಳಗೆ ಪ್ರೋಟೀನ್ ಅಂಶ ಜಾಸ್ತಿ ಐತೆ ಸರ್.
ಹಾಂ ಸರ್.
ಇದು ಕ್ರೂಡ್ ಪ್ರೋಟೀನ್ ಅಂತ ಹೇಳ್ತೀವಲ್ಲ, ಅದೈತೆ ಸರ್ ಇದ್ರೊಳಗೆ.
ಹ್ಞೂ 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 ಹ್ಞೂ.
ಮತ್ತು ನಾರಿನ ಅಂಶನೂ ಇರ್ತದೆ ಸರ್. ಹಾಂ ಸರ್, ಹಾಂ ಸರ್.
ನಾರಿನ ಅಂಶನೂ ಇರ್ತದೆ.
ಇದು
ಸರ್, ಇದು ವಿಶೇಷವಾಗಿ ಕಟ್ಟಿಂಗ್ ಮಾಡ್ದಂಗೆಲ್ಲ ಬೆಳೀತಾ ಇರ್ತದೆ.
ಬೆಳಿತಾನೆ ಇರ್ತದೆ ಸರ್, ಬೆಳಿತಾನೆ ಇರ್ತದೆ.
ಓಹೋ, ಒಂದು ಸತಿ ನಾಟಿ ಮಾಡೋದಷ್ಟೇ.
ಹಾಂ ಸರ್. ಯಾವಾಗ ಇದು ಮಳೆ ಆಶ್ರಿತ ಅಂತಲೂ ಹೇಳ್ಬೋದು ಸರ್ ನಾವು ಸರ್.
ಹ್ಞೂ ಸರ್, ಇದ್ರ ಬೀಜ ಸಿಗುತ್ತಾ ಏನು ಕಟ್ಟಿಂಗ್ಸ್ ಹಚ್ಬೇಕಾ?
ಇದು ನಾವು ಒಂದು ಈಗ ನಾವು ಹಚ್ಚಿದ್ದೇವಲ್ಲ ಸರ್, ಈಗ ಇನ್ನೊಂದು 15 ದಿವಸ ಬಿಟ್ಟು ಸರ್ ಇದು ಬಿರ್ಸಾಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಬಿರ್ಸಾದ್ಮೇಲೆ ಒಂದ್ಗೇನು ಕೆಳಗಡೆ ಬಿಟ್ಟು ಕಟ್ ಮಾಡೋದು ಸರ್.
ಹ್ಞೂ ಹ್ಞೂ
ಮ್ಯಾಲಿಂದ ಕಟ್ ಮಾಡಿ ಬೇರನ್ನ ಕಿತ್ಕೋಬೇಕು ಸರ್. ನಾವು ಸಡ್ಲ್ ಮಾಡಿ ಬೇರನ್ನ ಕಿತ್ಕೊಂಡು ನಾವು ಭತ್ತ ನಾಟಿ ಹೆಂಗೆ ಮಾಡ್ತೇವಲ್ಲ ಹಂಗೆ ಹೊಲ ಹಸಿ ಮಾಡ್ಬೇಕು ಸರ್.
ಹ್ಞೂ
ಅದು ಹೊಲ ಹಸಿ ಮಾಡಿ ಅದನ್ನ ಒಂದೊಂದು ಚುಚ್ಚಿದ್ರೆ ಏನು ಬೇಡ ಸರ್, 10 ಮಟ ಅಷ್ಟು ನೀರು ಕೊಟ್ರೆ ಮುಗೀತು ಸರ್.
ಹ್ಞೂ ಹ್ಞೂ.
ಹತ್ತಂದ್ರೆ ತಾನೇ ಹತ್ತದ ಸರ್. ಹಾಂ ಸರ್, ಹತ್ತದ ಸರ್.
ತಾನೇ ರೆಗ್ಯುಲರ್ ಇರ್ತದೆ ರೀ.
ಹಾಂ ಸರ್. ಇದು ಚೆನ್ನಾಗಿ ಇಳೋ ಇದು ತಿನ್ಬೋದು ಸರ್ ಇದು ದನಗಳು.
ಹ್ಞೂ ಹ್ಞೂ.
ಹಾಂ ಸರ್.
ಒಳ್ಳೆ ಪೌಷ್ಟಿಕ ಆಹಾರ ಅಂತ ಹೇಳ್ತೀರಿ.
ಪೌಷ್ಟಿಕಾರ ಐತೆ ಸರ್, ಬೆಳವಣಿಗೆ ಚೆನ್ನಾಗಿ ಆಕೈತೆ ಸರ್ ದನ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸರ್. ಇದು ಗುನಿಯಾ ಗ್ರಾಸ್ ಅಂತ ಸರ್, ಗಿಣಿ ಹುಲ್ಲು ಅಂತ ಅಂತೀವಿ ಕನ್ನಡದಲ್ಲಿ.
ಹ್ಞೂ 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 ಹ್ಞೂ.
ಇದು 3 ವೆರೈಟಿ ಮಾಡಿದ್ದೀವಿ ಸರ್.
ಓಹೋ.
ಇದು ಫಸ್ಟ್ನೇ ನಿಮಗೆ ಕಾಣ್ತಿದೆ ಸರ್, ಗ್ರೇಸಿಂಗ್ ಟೈಪ್ ಅಂತ ಸರ್.
ಹಾಂ ಹಾಂ ಹಾಂ
ಇದು ಗ್ರೇಸಿಂಗ್ ಟೈಪು, ಅಲ್ಲಿ 2 ವೆರೈಟಿ ಇದೆ, ಅಲ್ಲೋದ್ಮೇಲೆ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹಾಂ
ಇದು ಗ್ರೇಸಿಂಗ್ ಟೈಪ್ ಗುನಿಯಾ ಅಂತ ಸರ್.
ಹಾಂ
ಇದನ್ನು ನಾವು ಮೇನ್ಲಿ ಬೋದ್ ಹತ್ರ, ಕೆರೆ ಪಕ್ಕ, ಬಾವಿ ಪಕ್ಕ ಇಂಥವು ಹಾಕ್ತೀವಿ.
ಹಾಂ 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 ಹಾಂ.
ಲ್ಯಾನ್ ಇರ್ತೈತಲ್ಲ ಸರ್, ಅದೇ ಥರ ಬೆಳೆಯುತ್ತೆ.
ಓಹೋ ಹೋ.
ಯಾಕೆ ಅಂತಂದರೆ ಈಗ ನೋಡಿ, ನಾವು ಆಗಿನ ಕಾಲದಲ್ಲಿ ನಾವು ದನಗಳ್ನ ಹಂಗೆ ಮೇಯಕ್ಕೆ ಬಿಡ್ತಿದ್ವು, ಈಗ ಬಿಡಲ್ಲ.
ಹೌದು,
ನಾವೇನು ಬಿಸ್ನೆಸ್ ಪರ್ಪಸ್ ಮಾಡ್ತಿದ್ವಿ, ಕಡ್ಕೊಂಬಂದು ಕಡ್ಕೊಂಬಂದು ಹಾಕ್ತೀವಿ.
ಕಟ್ ಮಾಡಿ ಹಾಕ್ತಾಯಿದ್ದೀವಿ, ಕಟ್ಟಿ ಮೇಯಿಸ್ತಾ ಇದ್ದೀವಿ.
ಹೌದು, ಅದು ಫಿಸಿಕಲಿ ಮೇಯೋದ್ರಿಂದನೂ ಅದ್ರ ಹೆಲ್ತು ಚೆನ್ನಾಗಿರುತ್ತೆ ಸರ್.
ಹಾಂ ಹಾಂ ಹಾಂ.
ಇದು ಅದಕ್ಕೆ ಗ್ರೇಸಿಂಗ್ ಟೈಪ್ ಅಂತಲೇ ಸ್ಪೆಷಲ್ ಇದೆ. ತುಂಬ ವರ್ಷ ಹಂಗೆ ಇರ್ತೈತೆ ಸರ್,
ಓಹೋ ಹೋ. ಹಾಂ ಹಾಂ. ಅದು ದನ ಮೇಯ್ದಂಗೆಲ್ಲ ಹಂಗೆ ಬೆಳಿತಾನೆ ಇರ್ತದೆ.
ಬೆಳಿತಾನೆ ಇರ್ತೈತೆ ಸರ್. ಇದು ಹಂಗೆ ಹತ್ಕೊಂಡು ಅದೇ ಅದು ಅದ್ರ ಪಾಡಿಗೆ ಅದು ಬೆಳಿತಾನೆ ಇರ್ತೈತೆ ಸರ್. ನಾವು ಜಾಸ್ತಿ ಮ್ಯಾನೇಜ್ಮೆಂಟ್ ಏನಿಲ್ಲ.
ಓಹೋ ಹೋ ಹೋ.
ಆಮೇಲೆ ಇನ್ನೊಂದು ಏನಂತಂದರೆ ಮೇನ್ಲಿ ಸಾಯಿಲ್ ಎರೋಷನ್ ಆಗೋದನ್ನ ತಡೆಗಟ್ಟುತ್ತೆ ಸರ್.
ಹ್ಞೂ. ಓಹೋ ಹೋ. ಮಣ್ಣು ಸವಕಳನ್ನ ತಡೆಗಟ್ತದೆ ಕೃಷಿ ಹೊಂಡ
ಹೌದು ಸರ್. ಕೃಷಿ ಹೊಂಡ ಪಕ್ಕ, ಬಾವಿ ಪಕ್ಕ ಮತ್ತು ಕೆರೆ ಪಕ್ಕ, ಬೋದ್ಗಳಿಗೆ ನಾವೆಲ್ಲ ಕಡೆ ಹಚ್ತೀವಿ.
ಹಾಕಿದರೆ ಬೋದು ಗಟ್ಟಿಯಾಗಿರ್ತದೆ ಮತ್ತು ದನಗಳಿಗೆ ಮೇವನ್ನು ಆಗ್ತದೆ.
ಹೌದು ಸರ್, ಹೌದು ಸರ್.
ಹೌದು. ಇದು ಸರ್?
ಸರ್ ಇದೇನೆ ಸೇಮ್ ಸರ್, ಗುನಿಯಾ ಗ್ರಾಸಲ್ಲಿ ಇನ್ನೂ ಇಲ್ಲಿ 2 ವೆರೈಟಿ ಮಾಡಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಬೆಂಗಳೂರ್ದೊಂದು, ಧಾರವಾಡದೊಂದು ಸರ್. ಬೆಂಗಳೂರ್ದು BGG 1 ಅಂತ ಸರ್, ಅದು DGG 2 ಅಂತ.
ಹ್ಞೂ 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 ಹ್ಞೂ
ಅದು ಸರ್, ಅದು ತೆನೆ ಬಂದಿದ್ದಲ್ಲ, ಅದು ಧಾರವಾಡ ಸರ್, ಇದು ಬ್ಯಾಂಗ್ಳೂರು ಸರ್.
ಹ್ಞೂ. ಧಾರವಾಡದ್ದು. ಹ್ಞೂ ಹ್ಞೂ
ಸರ್ ಇದು ಏನಿಲ್ಲ ಸರ್, 10 to 12 feet ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಪ್ರೋಟೀನ್ ಕಂಟೆಂಟು ಚೆನ್ನಾಗಿದೆ ಸರ್.
ಹ್ಞೂ
ಬಟ್ ಇದು ಸ್ವಲ್ಪ ಹೈಟ್ ಕಡಿಮೆ ಆಗುತ್ತೆ. ಇದು ನೇಪಿಯರ್ ಗ್ರಾಸಿಗೆ ಕಂಪೇರ್ ಮಾಡ್ಕೊಂಡ್ರೆ ಇದು ಹೈಟ್ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಹೈಟ್ ಬೇಕು ನಮಗೆ, ಜಾಸ್ತಿ ಮೇವು ಬೇಕು ಅಂತಂದರೆ ನೇಪಿಯರ್ ಗ್ರಾಸ್ಗೆ ಹೋಗ್ಬೋದು. ಕಡಿಮೆ ಮೇವು ಪೌಷ್ಟಿಕಾಂಶ ಬೇಕು ಅಂದರೆ ಗಿಣ್ಣಿ ಹುಲ್ಲಿಗೆ ಬರ್ಬೋದು ಸರ್, ಗುನಿಯಾ ಗ್ರಾಸ್.
ಒಳ್ಳೆ ಪೌಷ್ಟಿಕಾಂಶ ಬೇಕಂದರೆ ಇದು
ಆಯ್ತು ಸರ್. ಈ ತೆನೆ ಬಂದಿರೋದು Dharwad variety sir, DGG 1, ಅದು BGG 2 sir.
Dharwad variety. ಹಾಂ ಹಾಂ. Okay.